ಕರ್ನಾಟಕ ಜನಾಂದೋಲನ ಸಂಘಟನೆ ವತಿಯಿಂದ ಬಡವರಿಗೆ ಸೂರು ಕಲ್ಪಿಸುವ ವಿಚಾರವಾಗಿ ಬೆಂಗಳೂರು ದಕ್ಷಿಣ ತಾಲೂಕು ಪಿಳ್ಳಗಾನಹಳ್ಳಿ ಗ್ರಾಮದಲ್ಲಿ ಕಳೆದ ಸರ್ಕಾರ ಜಾಗ ಮಂಜೂರು ಮಾಡಿದ್ದು, ಕಳೆದ 25 ವರ್ಷಗಳ ಹಿಂದೆಯೇ ಈ ಬಗ್ಗೆ ಕರ್ನಾಟಕ ಜನಾಂದೋಲನ ಸಂಘಟನೆ ವತಿಯಿಂದ ಅಧ್ಯಕ್ಷ ಕೆ ಮರಿಯಪ್ಪ ಹಾಗೂ ಸಿದ್ದಲಿಂಗಯ್ಯರವರ ಜೊತೆ ಸಂಘಟನೆ ಹಲವಾರು ಮುಖಂಡರು ಅವಿರತ ಹೋರಾಟ ನಡೆಸಿದಂತಹ ಫಲವಾಗಿ ಅಂದಿನ ಬಿಬಿಎಂಪಿಯು ಸಂಘಟನೆ ಹೆಸರಲ್ಲಿ ಜಾಗ ಮಂಜೂರು ಮಾಡಿ ಆದೇಶವನ್ನು ಹೊರಡಿಸಿತ್ತು. ಈಗ ಸದರಿ ಜಾಗವನ್ನು ಜೆಸಿಬಿಗಳಿಂದ ಸ್ವಚ್ಛಗೊಳಿಸಿ ಸುಮಾರು 20 ರಿಂದ 30 ಅಡಿ ಆಳ ಕೆಳಗಡೆ ಇದ್ದಂತಹ ಜಾಗವನ್ನು ಜೆಸಿಬಿ ಯಂತ್ರದಿಂದ ಸಮ ಮಾಡಿ ಸುಮಾರು 270 ಜನ ಫಲಾನುಭವಿಗಳಿಗೆ ಮಂಜೂರು ಮಾಡಲಾಗಿದ್ದು, ಈಗ ಫಲಾನುಭವಿಗಳು ತಮ್ಮ ಸ್ವಂತ ಹಣ ಹೊಂದಿಸಿ ಕೊಟ್ಟಿರುವಂತಹ ಜಾಗದಲ್ಲಿ ಮನೆಯನ್ನು ಕಟ್ಟಿಕೊಳ್ಳಲು ಮುಂದಾಗಿದ್ದಾರೆ. ಆದರೆ ಇದೀಗ ಇದನ್ನು ಸಹಿಸದ ಕೆಲ ಕಿಡಿಗೇಡಿಗಳು ಹಾಗೂ ಪಟ್ಟಬದ್ದಂತಹ ಹಿತಾಸಕ್ತಿಗಳು ಇಲ್ಲಿ ಬಂದು ಫಲಾನುಭವಿಗಳಿಗೆ ಮನೆ ಕಟ್ಟಲು ಬಿಡದೆ ಬೆದರಿಕೆಯನ್ನು ಹಾಕುತ್ತಿದ್ದು, ಇದಕ್ಕೆ ಸಂಘಟನೆ ವಿರೋಧವಿದ್ದು, ಕಳೆದ 20 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿರುವ ಕರ್ನಾಟಕ ಜನಾಂದೋಲನ ಸಂಘಟನೆ ಹೋರಾಟಕ್ಕೆ ಸಂದ ಫಲವಾಗಿದ್ದು, ಅಂದು ನಮ್ಮ ಹೋರಾಟದಲ್ಲಿ ಇಲ್ಲದಿರುವ ಕೆಲ ನಮ್ಮ ಸಮುದಾಯದ ಅಣ್ಣ ತಮ್ಮಂದಿರು ಈ ಒಂದು ಜಾಗದಲ್ಲಿ ಬಂದು ತಮ್ಮ ಹಕ್ಕನ್ನು ಪ್ರತಿಪಾದಿಸುತ್ತಿದ್ದಾರೆ. ಇಂದು ಅಡಿಗೆ ಮಾಡಿ ಊಟ ಮಾಡುವ ಸಮಯದಲ್ಲಿ ಮಣ್ಣು ಹಾಕುವುದು, ಫಸಲು ಬಂದು ಕೊಯ್ಲು ಮಾಡುವ ಸಮಯದಲ್ಲಿ ಬೆಂಕಿ ಹಾಕುವುದು ತರವಲ್ಲ. ಜಾಗದ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಬಂದು ಕುಳಿತು ಮಾತನಾಡಿ ನಂತರ ಬಗೆಹರಿಸಿಕೊಳ್ಳೋಣ ಎಂದು ಹೇಳಿದ ಸಂಘಟನೆ ಮುಖಂಡ ಕೃಷ್ಣಪ್ಪರವರ ಜೊತೆಗೆ ಸರ್ಕಾರ ಹಾಗೂ ಸಂಬಂಧಪಟ್ಟ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳು ತಮಗೆ ಮೂಲಭೂತ ಸೌಕರ್ಯಗಳಾದಂತಹ ಕುಡಿಯುವ ನೀರು, ವಿದ್ಯುತ್, ಒಳಚರಂಡಿ ವ್ಯವಸ್ಥೆ ಹಾಗೂ ರಸ್ತೆ ಸಾರಿಗೆ ಹೀಗೆ ಹಲವು ಸೌಲಭ್ಯಗಳನ್ನು ಸರ್ಕಾರ ಕೂಡಲೇ ಕಲ್ಪಿಸಬೇಕು ಎಂದು ಒತ್ತಾಯಿಸಿ ಕನ್ನಳ್ಳಿ ಕೃಷ್ಣಪ್ಪ ಮಾಧ್ಯಮಕ್ಕೆ ಮಾತನಾಡಿದರು. ಮಹಿಳಾ ಮುಖಂಡರಾದಂತಹ ನಾಗರತ್ನ ಅವರು ಮಾತನಾಡಿ, ಕರ್ನಾಟಕ ಜನಾಂದೋಲನ ಸಂಘಟನೆಯ ಹೋರಾಟದ ಫಲವಾಗಿ ಇಂದು ಹಲವು ಮನೆಯಿಲ್ಲದ ಕುಟುಂಬಗಳಿಗೆ ಸೂರು ದೊರೆತಿದ್ದು, ಇದನ್ನು ಸಹಿಸದ ಹಲವರು ಈ ಒಂದು ಕೆಲಸಕ್ಕೆ ಅಡ್ಡಿಪಡಿಸುತ್ತಿದ್ದು, ಇದು ಸರಿಯಲ್ಲ. ಸರ್ಕಾರ ಸಂಘಟನೆಗೆ ಈ ಒಂದು ಜಾಗ ಮಂಜೂರು ಮಾಡಿದೆ. ಯಾರಿಗಾದರೂ ಸಂಶಯ ಇದ್ದಲ್ಲಿ ಎಲ್ಲವನ್ನ ಕೂಡ ಪರಿಶೀಲನೆ ಮಾಡಬಹುದು. ಹೀಗಾಗಿ ನಮ್ಮ ಒಂದು ಕೆಲಸಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಬಂದು ಅಡ್ಡಪಡಿಸುವುದು ನಾವು ಸಹಿಸುವುದಿಲ್ಲ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನು ಕೂಡ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಜನಾಂದೋಲನ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಕೆ ಮರಿಯಪ್ಪ ಹಾಗೂ ಪ್ರಧಾನ ಕಾರ್ಯದರ್ಶಿ ಸಿದ್ದಲಿಂಗಯ್ಯ, ಮುಖಂಡರಾದ ಕನ್ನಳ್ಳಿ ಕೃಷ್ಣಪ್ಪ, ನಾಗರತ್ನ ಸೇರಿದಂತೆ ನಿವಾಸಿಗಳೆಲ್ಲರೂ ಕೂಡ ಉಪಸ್ಥಿತರಿದ್ದರು.
ಜೈ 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 ಭೀಮ್! ಕರ್ನಾಟಕ ಜನಾಂದೋಲನ ಸಂಘಟನೆಯ ಹೋರಾಟಕ್ಕೆ, ಕರ್ನಾಟಕ ಜನಾಂದೋಲನ ಸಂಘಟನೆಯ ಹೋರಾಟಕ್ಕೆ, ಕೆ ಮರಿಯಪ್ಪ ಸಾರ್ಗೆ, ಮರಿಯಪ್ಪ ಸಾರ್ಗೆ, ಸಿದ್ಲಿಂಗಪ್ಪ ಸಾರ್ಗೆ, ಸಿದ್ಲಿಂಗಪ್ಪ ಸಾರ್ಗೆ. ಏನೇ ಬರಲಿ, ಏನೇ ಬರಲಿ, ಲಾಠಿ ಬರಲಿ, ಗುಡ್ಡೆ ಬರಲಿ, ಏನೇ ಬರಲಿ, ಅಧಿಕಾರಿ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇದು ಒಂದು 25 ವರ್ಷದ ಹಿಂದೆದ ಹೋರಾಟ ಇದು. ಕರ್ನಾಟಕ ಜನಾಂದೋಲನ ಸಂಘಟನೆ, KGS ಕರ್ನಾಟಕ ಜನಾಂದೋಲನ ಸಂಘಟನೆ ಅಧ್ಯಕ್ಷರು ಮರಿಯಪ್ಪ ಅವ್ರ ನೇತೃತ್ವದಲ್ಲಿ ಆಗಿನಿಂದಲೂ ಶತಾಗತಾಯವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಕ್ಕೆ 2012ರಲ್ಲಿ ಮಂಜೂರಾಗುತ್ತೆ ಈ ಭೂಮಿ, ರಾಜೀವ್ ಗಾಂಧಿ ಆಶ್ರಯ ವಸತಿ. ಆಮೇಲೆ 2014ರಲ್ಲಿ BBMPಗೆ ಹಸ್ತಾಂತರ ಆಗುತ್ತೆ. BBMP ಹಸ್ತಾಂತರ ಆದಮೇಲೆ 8 ಕೋಟಿ 2 ಲಕ್ಷ BBMP ಅವ್ರಿಗೆ ಸ್ಯಾಂಕ್ಷನ್ ಆಗುತ್ತೆ. ಏನಕ್ಕೆ ಅಂದರೆ ಈ ಭೂಮಿ ಸಮ ಮಾಡಿ ಪ್ಲಾನಲ್ಲಿ ಆಗಿರುತ್ತೆ, ಎಲ್ಲ ಸಮ ಮಾಡಿ ಅವ್ರವ್ರಿಗೆ ಮನೆ ಕಟ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ. ಅವ್ರೇನು ಸಮ ಮಾಡ್ದಿರಾ, ಅದು ಹರಾಜು ಕೂಗ್ದಿರಾ, ಅದು ಬೇರೆದಕ್ಕೆ ಬಳಸ್ಕೊಂಡಿರ್ತಾರೆ. ಇದು ಇಲ್ಲಿ ಎಣ ಗಿಣ ಎಲ್ಲ ಉಣ್ತಾ ಇರ್ತಾರೆ. ಎಲ್ಲದರಲ್ಲೂ ನಮ್ಮ ಕಾರ್ಯದರ್ಶಿ ಆದಂಥ KGS ಕರ್ನಾಟಕ ಜನಾಂದೋಲನ ಸಂಘಟನೆ ಕಾರ್ಯದರ್ಶಿ ಆದಂಥ ಸಿದ್ಲಿಂಗಪ್ಪ ಅವ್ರ ನೇತೃತ್ವದಲ್ಲಿ ತುಂಬ ಶತಾಗತವಾಗಿ ಹೋರಾಟದಿಂದ ಇವತ್ತು ಈ ಭೂಮಿ ಉಳಿದಿದೆ.
ಆದ್ರಿಂದ ಆ 8 ಕೋಟಿ ಚಿಲ್ಲರೆ ಸ್ಯಾಂಕ್ಷನ್ ಆಗದಿರ ಇದ್ರೂ ಇವತ್ತೆಲ್ಲ ಹೆಣ್ಮಕ್ಳು ಸ್ವಲ್ಪ ಸ್ವಲ್ಪ ಹಣ ಹಾಕಿ ಇವತ್ತೆಲ್ಲ ಅಷ್ಟು ಎತ್ತರ 20 ಅಡಿ ಎತ್ತರ ಇದ್ದಿದ್ದ ಮಣ್ಣನ್ನ ಇವತ್ತು ತೆರವುಗೊಳಿಸಿ ಮಟ್ಟ ಮಾಡಿ ಇಟಾಚಿ JCB ಎಲ್ಲ ಬಿಟ್ಟು ರಾತ್ರಿ ಹಗಲು ಕೆಲಸ ಮಾಡಿ ಇವತ್ತು 20ಕ್ಕೆ 30 ಸರ್ಕಾರ ಆದೇಶ ಮಾಡಿರೋದು. ಇವತ್ತಕ್ಕೆ 20ಕ್ಕೆ 18 ಇಲ್ಲಿ ನಾವು ಜಾಗ ಮಾಡ್ಕೊಂಡಿದ್ದೀವಿ. ಯಾಕೆ ಅಂದರೆ ರಸ್ತೆ ಅಗಲ ಇರಲಿ, 6 ಮೀಟ್ರ್ ರಸ್ತೆ ಕೊಟ್ಟಿದ್ರು, ನಾವು ಇನ್ನೂ 4 ಕಡೆ ರಸ್ತೆ ಅಗಲ ಇರಲಿ ಅಂತೇಳಿ ಬಿಟ್ಟು ಇವತ್ತು ಎಲ್ಲ ಬಡ ಜನ ಇಲ್ಲಿ ಮನೆ ಕಟ್ತಾ ಇರೋಂಥವ್ರು, ಕೂಲಿ ಮಾಡೋಂಥ ಜನ ಇಲ್ಲಿ ಮನೆ ಕಟ್ತಾ ಅಂತ ಇರೋರು. ಇವತ್ತು ಕೆಂಬತ್ತಳ್ಳಿ ಗ್ರಾಮ ಸಂಪೂರ್ಣವಾಗಿ ಅವ್ರಿಗೂ ಒಂದು ಎಲ್ಲ ಸೇರಿ 380 ಮನೆ ಇಲ್ಲಿ ಚಿಲ್ಲರೆ ಅಲರ್ಟ್ ಆಗಿರೋದು. ಇವತ್ತೆಲ್ಲರೂ ಮೊದಲನೇದಾಗಿ ಊರಿನವ್ರಿಗೆ ಒಂದು ಆದ್ಯತೆ ಕೊಟ್ಟು ಎಲ್ಲರೂ ಸೇರಿ ನಾವಿಲ್ಲಿ ಒಂದು ಸೂರು ಕಟ್ತಾ ಇದ್ದೀವಿ.
ಏನು ಸಮಸ್ಯೆ ಆಗಿದೆ ಸರ್? ಅಧಿಕಾರಿಗಳಿಂದ ವಿಳಂಬ ಆಗ್ತಾ ಇದೆ ಹಕ್ಕುಪತ್ರಕ್ಕೆ, ಏನು ಸಮಸ್ಯೆ ಆಗ್ತಾ ಇದೆ ಇಲ್ಲಿ?
ಇವತ್ತು ನಮ್ಗೆ ಮೂಲಭೂತ ಸೌಕರ್ಯ ಬೇಕು. ಇಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಒಳಚರಂಡಿ ಇಲ್ಲ, ರಾಜಕಾಲುವೆ ಇದೆ, ಎಲ್ಲ ಅದಕ್ಕೂ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಬೋರ್ವೆಲ್ ಹಾಕ್ಸ್ಕೊಡ್ಬೇಕು ಬೇಗನೆ ನೀರಿಗೆ, ಎಲ್ಲ ಥರ ಮೂಲಭೂತ ಸೌಕರ್ಯ ಸರ್ಕಾರದಿಂದ ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಹಕ್ಕುಪತ್ರನೂ ಮುಖ್ಯವಾಗಿ ಎಲ್ಲ ಫಲಾನುಭವಿಗಳ ಪಟ್ಟಿನ ನಾವು ಅವಾಗೇ ಸಲ್ಲಿಸಿದ್ದೀವಿ. ಇವತ್ತು ಹೊಸದಾಗಿ ಏನು ಅದನ್ನ ರೆಡಿ ಮಾಡಿ ಯಾವ ರೀತಿ BBMP ಅಧಿಕಾರಿಗಳು ಕೊಡ್ತಾರೆ ಅಂತೇಳಿ ಅದನ್ನ ನೋಡಿಸಿ ಆ ರೀತಿಯಾಗಿ ಪ್ರತಿಯೊಬ್ಬರಿಗೂ ಹಕ್ಕುಪತ್ರನೂ ಸಿಕ್ಕಬೇಕು, ಎಲ್ಲ ರೀತಿಯಾದ ಮೂಲಭೂತ ಸೌಕರ್ಯ ಸಿಕ್ಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಹಾಗೆ ಅದೇ ರೀತಿಯಾಗಿ ಇನ್ನು ನಮ್ಮ ಅಣ್ಣ ತಮ್ಮದಿರೇ, ಆದರೆ ಬೇರೆ ಬೇರೆ ಸಂಘಟನೆಗಳು ಇವತ್ತೊಂದು ದಿವಸ KGS ಸಂಘಟನೆಗೆ ಆಗಿರುವಂಥದ್ದನ್ನ ಇವಾಗ ನಮಗೆ ಕೊಡ್ದಿರ ಇದ್ರೆ ನಾವು ಆ ರೀತಿ ಈ ರೀತಿ ಅಂತ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ. ಆಮೇಲೆ ಪೊಲೀಸ್ಗೂ ಇದಕ್ಕೂ ಏನು ಸಂಬಂಧ ಇದೆ? ಪೊಲೀಸವರು ಯಾರೋ ಮಾತು ಕೇಳಿ ಪೊಲೀಸವರೆಲ್ಲ ಬಂದು ಕೆಲಸದವ್ರನ್ನ ಬೆದರಿಕೆ ಹಾಕೋದು, ಈ ರೀತಿ ಎಲ್ಲ ಕೆಲಸ ಆಗ್ತಾ ಇದೆ. ಆ ರೀತಿ ಆಗಬಾರ್ದು. ಇಲ್ಲಿ ಅಡಿಗೆ ಆಗಿದೆ, ಊಟ ಮಾಡೋಂಥ ಸಮಯದಲ್ಲಿ ಮಣ್ಣು ಹಾಕುವಂಥ ಕೆಲಸ ಮಾಡಬೇಡ್ರಿ. ಅದೇ ರೀತಿಯಾಗಿ ಬೆಳೆ ಬೆಳೆದಿದೆ, ಬೆಳೆ ಕುಯ್ಯೋಣ ಅಂತ ಎಲ್ಲ ಬಂದಾಗ ಅದಕ್ಕೆ ಬೆಂಕಿ ಕೆಲಸ ಮಾಡಬೇಡ್ರಿ. ಎಲ್ಲರೂ ಸಮಾಧಾನದಿಂದ ಸಂತೋಷದಿಂದ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಲದ ಮರದ ಕೆಳಗಡೆ ಎಲ್ಲರೂ ನಾವು ಒಂದಾದ ತಾಯಿ ಮಕ್ಕಳಾಗಿ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮುಂದಕ್ಕೆ ಏನಾದ್ರು ಇದೇ ರೀತಿಯಾಗಿ ಇದಾಗೋಯ್ತಂದ್ರೆ ನಾವು ಉಗ್ರವಾದ ಹೋರಾಟನ ಮಾಡಬೇಕಾಗುತ್ತೆ. ಬನ್ನಿ ಅಂತ ಹೇಳಿದ್ದಾರೆ, ಯಾವಾಗ ಕರೀತಾರೋ ಅದಕ್ಕೆ ಎದುರು ನೋಡ್ತಾ ಇದೀವಿ, ಹೋಗಿ ಅವ್ರ ಹತ್ರನೂ ಮಾತಾಡ್ತೀವಿ. ನಮಗೆ ನೀರು ಕರೆಂಟ್ ಬೇಕು, ನೀರು ಕರೆಂಟ್ ಬೇಕು, ರಸ್ತೆಗಳಾಗಬೇಕು, ಒಳಚರಂಡಿ ಕೆಲಸ ಆಗಬೇಕು, ಇಷ್ಟ ಆಗಬೇಕು.
ರಸ್ತೆಗಳ
ನಮ್ಮ ರತ್ನಮ್ಮ ಅವರು, ನಮ್ಮ ಮೇಡಮ್ ಅವರು, ಅಧ್ಯಕ್ಷರು ಒಂದೆರಡು ಮಾತು ಮಾತಾಡ್ತಾರೆ.
ಖಂಡಿತ ಇದು ಒಕ್ಲೆಬ್ಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ನಾವು ಯಾವುದೋ ಜಮೀನಲ್ಲಿ ಹೋಗಿ ಸರ್ಕಾರ ಒಂದು ಏನು ಸರ್ಕಾರಕ್ಕೆ ಅನುಕೂಲ ಆಗಬೇಕಾಗಿರುವಂತ ಜಮೀನು ನಾವೇನು ಹೋಗ್ಲಿಲ್ಲ. ನಮಗೆ 2012ರಲ್ಲೇ ಮಂಜೂರಾಗಿರುವಂಥದ್ದು KJS ಸಂಘಟನೆಗೆ ಮಂಜೂರಾಗಿದೆ. ನೀವು ಬೇಕಾದ್ರೆ ದಾಖಲಾತಿಗಳನ್ನೆಲ್ಲ ನೀವು ಪರಿಶೀಲನೆ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಏನಾಯ್ತು, BBMPಗೆ ಹಸ್ತಾಂತರ ಮಾಡಿದ್ರು 2012ನೇ ಇಸ್ವಿಯಲ್ಲಿ. ನಮ್ಮ ಕೃಷ್ಣಪ್ಪ ಸರ್ ಅವ್ರು ಹೇಳಿದಾಗ 8 ಕೋಟಿ 2 ಲಕ್ಷ ನಮಗೆ ಸ್ಯಾಂಕ್ಷನ್ ಆಯ್ತು. ಆ ಹಣನೂ BBMP ಅವ್ರು ತಿಂದಾಕಿದ್ದಾರೆ. ಹಾಗಿದ್ದಾಗ ಕೋವಿಡ್ ಬಂತು, ಕೊರೋನಾದಲ್ಲಿ ನಾವಿದ್ದಂತ ಪಟ್ಟಿಗಳವ್ರು ಎಷ್ಟೋ ಜನ ಸತ್ತೋದ್ರು. ಈಗ ನಾವೇನ್ ಮಾಡ್ಬೇಕು? ಇವರು ನಮ್ಗೆ ಸೈಟ್ ಕೊಡೋವರೆಗೂ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಜನ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಸತ್ತೋಗ್ತಾರೆ. ಅದಕ್ಕೇನ್ ಮಾಡಿದ್ವಿ ನಾವು? ಮನೆ ಮಠ ಇಲ್ಲದೆ ಇರುವಂತವ್ರು ಎಷ್ಟೋ ನಿರ್ಗತಿಕರು, ಬಡವರು, ಹೆಣ್ಣು ಮಕ್ಳು ಏನ್ ಮಾಡಿದ್ವಿ, ನಾವೇ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕೊಂಡ್ವಿ. ಈ ಜಮೀನು ಸುಮಾರು 20-30 ಅಡಿಗಳಷ್ಟು ಆಳ ಇತ್ತು, ಅದನ್ನ ನಾವು ಮುಚ್ಚಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಈಗ ಕ್ಲೀನ್ ಮಾಡ್ಕೊಳ್ತಾ ಇದೀವಿ. 20-25 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಗ ಇಲ್ಲದೆ ಇರುವಂತ ಸಂಘಟನೆಗಳು, ಆಗ ಇಲ್ಲದೆ ಇರುವಂತ ಕಿಡಿಗೇಡಿಗಳು ಈಗ ನಾವು ಸಮ ಮಾಡಿದ ತಕ್ಷಣ ಯಾಕೆ ಬರ್ತಾರೆ? ಇದಕ್ ನಮ್ಗೆ ಉತ್ತರ ಬೇಕಲ್ವಾ? ಇದನ್ ಕೇಳೋದಕ್ಕೆ ಅಧಿಕಾರ ಯಾರಿಗಿದೆ? ಇಲ್ಲಿ ಬಡಬಗ್ರಿದ್ದಾರೆ. ನಾವು ಬಡಬಗ್ರು ಏನ್ ಮಾಡ್ತಾ ಇದ್ದೀವಿ, ನಾವೇ ಅದನ್ನ ನಮ್ಮದೇ ದುಡ್ಡು ಹಾಕೊಂಡು ನಾವು ಕೆಲಸ ಮಾಡಿ ನಮಗ್ ಏನ್ ಕೊಟ್ಟಿದ್ದಾರೆ ಒಂದ್ 20-30 ಆ ಜಾಗದಲ್ಲಿ ನಾವು ಮನೆಗಳು ನಿರ್ಮಾಣ ಮಾಡ್ಕೊಳ್ಳೋಣ ಅಂತ ನಾವು ಮಾಡ್ತಾ ಇದ್ರೆ, ಕೆಲಸ ಮಾಡ್ತಾ ಇದ್ರೆ ಯಾರೋ ಬರೋದು ಬ್ಲಾಕ್ ಮೇಲ್ ಮಾಡೋದ? ಇದು ಬ್ಲಾಕ್ ಮೇಲ್ ತಂತ್ರನ ಇದು? ನಮ್ಗೊಂದು 10 ಸೈಟ್ ಕೊಡ್ಲಿಲ್ಲ ಅಂತಂದ್ರೆ ನಾವಲ್ಲಿ ಡೆಮಾಲೇಷನ್ ಮಾಡ್ತೀವಿ, ನಾವೇನ್ ಎದ್ರಕೊಂಡ್ಬಿಡ್ತೀವ? ಅದಕ್ಕೆಲ್ಲ ಜಗ್ಗೋದು ಬಗ್ಗೋದು ನಮ್ಮ ಜಾಯಮಾನದಲ್ಲೇ ಇಲ್ಲ. ನಾವು ಹೋರಾಟಗಾರರೇ, ಹುಟ್ಟು ಹೋರಾಟಗಾರರೇ. ಎಲ್ಲಿ ತನಕ ಬೇಕಾದ್ರೂ ಹೋರಾಟಗಳನ್ನ ಮಾಡ್ತೀವಿ, ಸರ್ಕಾರಕ್ಕೆ ಮುಟ್ಸೋವರೆಗೂ ಹೋರಾಟಗಳನ್ನ ಮಾಡ್ತೀವಿ. ಯಾರು ನೀವು ಕಿಡಿಗೇಡಿಗಳು ಬಂದು ಇಲ್ಲಿ ಬೆದರಿಕೆ ಮಾಡ್ತೀರಿ, ಬನ್ನಿ ಈಗ. ಯಾರು ಇಲ್ದೇ ಇರೋವಾಗೆಲ್ಲ ಬರೋದು 6 ಗಂಟೆ 7 ಗಂಟೆಯಲ್ಲೆಲ್ಲ ಮಫ್ತಿಲಿ ಪೊಲೀಸ್ ಅವ್ರನ್ನ ಕರ್ಕೊಂಬರೋದಲ್ಲ. ಪೊಲೀಸ್ ಅವ್ರಿಗೂ ಸಿವಿಲ್ ಮ್ಯಾಟ್ರಿಗೆ ಏನಿದೆ ಸರ್ ಸಂಬಂಧ ಏನಿದೆ? ಪೊಲೀಸ್ ಅವ್ರು ಯಾಕೆ ಬರ್ಬೇಕು? ಗಲಾಟೆ ಆದ್ರೆ ಬರ್ಬೇಕು ಅಲ್ವಾ? ಏನಕ್ಕೆ ಬರ್ತಾರೆ ಪೊಲೀಸ್ ಅವರು? ನಾವು ಕಂಪ್ಲೇಂಟ್ ಮಾಡಿದೀವಾ? ಇಲ್ಲ ಬೇರೆಯವ್ರು ಯಾರಾದ್ರೂ ಕಂಪ್ಲೇಂಟ್ ಮಾಡಿದಾರಾ ಇಲ್ಲಿ ಗಲಾಟೆ ಆಗ್ತಾ ಇದೆ ಅಂತ? ಏನಕ್ಕೆ ಸರ್ ಬರ್ತಾರೆ? ಇದರಲ್ಲಿ ಯಾರು ಕಷ್ಟಪಟ್ಟಂತ ಯಾರೋ ಅನುಕೂಲವಾಗಿರುವಂತವ್ರು, ಯಾರೋ ಪೊಲೀಸ್ ಅವರು ಸಮೇತ ಯಾರೋ ಒಬ್ರೋ ಇಬ್ರೋ ನಿರ್ಗತಿಕರು, ಅವರು ಏನು ಇಲ್ಲದೆ ಇರೋರು ಮನೆಗಳು ಕಟ್ಕೊಳ್ತಾ ಇದ್ದಾರೆ. ಸುಮ್ನೆ ಕೊಟ್ಟಿದೀವಿ ಸೈಟ್ ಅವ್ರುಗಳ್ಗೂನು. ಹಂಗಿದ್ದವಾಗ ಕಿಡಿಗೇಡಿಗಳು ಮಾತು ಕೇಳ್ಕೊಂಡು ಅಧಿಕಾರಿಗಳು ಯಾರು ಬರ್ತಾರೆ? ಈಗ ನೀವು ಮೀಡಿಯಾದವರು, ನೀವು ಎಷ್ಟೊತ್ತಿಗೆ ಬರೋದಕ್ಕೂ ನಿಮ್ಗೆ ಪರ್ಮಿಷನ್ ಇದೆ. ಒಬ್ಬ ಅಧಿಕಾರಿ BBMP ಆಗಿರ್ಬೋದು, ಪೊಲೀಸ್ ಅವ್ರಿಗೂ ಬರೋ ಅಂತ ಅಧಿಕಾರ ಇದೆ. BBMP ಅಧಿಕಾರಿಗಳು 6 ಗಂಟೆ 7 ಗಂಟೆ ಮೇಲೆ ಡ್ಯೂಟಿ ಮಾಡ್ತಾರಾ? ಇದಕ್ಕೆ ಆನ್ಸರ್ ಬೇಕಲ್ಲ ನಮ್ಗೆ. ಯಾರು ಅವರೆಲ್ಲ? ಮತ್ತೆ ಇದೆಲ್ಲ ಹೇಳಿಕೆ ಕೇಳಿಕೆ ಮಾತುಗಳು ಮಾತಾಡ್ಕೊಂಡು ನಮ್ಮನ್ನ ಬ್ಲಾಕ್ ಮೇಲ್ ಮಾಡಕ್ ಬರೋದಾ? ಇಲ್ಲಿ ನಾವು ಕಷ್ಟಪಟ್ಟು ದುಡಿದು ಇದನ್ನ ನಾವು ಪಡ್ಕೊಂಡಿದೀವಿ 20 ವರ್ಷಗಳು. ನಿಮಗೆ ಪರಿಶೀಲನೆ ಮಾಡ್ಬೇಕಂದ್ರೆ ಧಾರಾಳವಾಗಿ ಹೋಗಿ ನಮ್ಮ ಅಂಜನಾಪುರ BBMP ಆಫೀಸ್ಗೆ ಹೋಗಿ, ಅಥವಾ ನಮ್ಮ ಜಯನಗರ ಏನು ಝೋನ್ ಇದೆ, ಝೋನ್ ಆಫೀಸಲ್ಲಿ ಹೋಗಿ ನೀವು ಪಟ್ಟಿ ಚೆಕ್ ಮಾಡ್ರಿ. ನಮ್ಗೆ ಆದೇಶ ಆಗಿರುವಂತ ಕಾಪಿಗಳನ್ನೆಲ್ಲ ಚೆಕ್ ಮಾಡಿ, ನಮಗೆ ಏನೇನಿದೆ ಎಲ್ಲ ಪ್ರತಿಯೊಂದು ಪರಿಶೀಲನೆ ಮಾಡಿ. ಖಂಡಿತವಾಗ್ಲೂ ನೀವು ಸತ್ಯಾಸತ್ಯತೆಯನ್ನ ನಿಮ್ಮ ಮೀಡಿಯಾ ಚಾನೆಲ್ಗಳೆಲ್ಲ ಹಾಕಬೇಕು, ಬಡವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ತಾವುಗಳು. ಸರ್, ಖಂಡಿತ ರಾಜಕಾರಣಿಗಳು ಕುಮ್ಮಕ್ಕು ಖಂಡಿತ ಇಲ್ಲ ಅನ್ಕೋತೀನಿ. ಯಾಕಂತ ನಾನು ಹೇಳ್ತೀನಿ, ಈ ಇದ್ರಲ್ಲಿ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಮೊನ್ನೆ ತಾನೇ DK Shivakumar ಸರ್ನ ಮತ್ತೆ DK Suresh sir ಅವ್ರನ್ನ ನಾವು ಮೀಟ್ ಮಾಡಿ, ಈಗಲ್ಲ ಸುಮಾರು 20 ವರ್ಷಗಳಿಂದನೂ ಅವ್ರನ್ನ ನಾವು ಭೇಟಿ ಮಾಡ್ಕೊಂಡು ಅವ್ರ ಮನವಿಗಳನ್ನ ಸಲ್ಲಿಸ್ಕೊಂಡ್ ಬಂದಿದೀವಿ. ಖಂಡಿತ ಅವ್ರು ನಮಗೆ ಆದೇಶ ಕಾಪಿನ ನೋಡ್ಬಿಟ್ಟೇನೆ ಅವ್ರು ಮಾಡಿ ಅಂತಾನೆ ಹೇಳಿದ್ದಾರೆ. ಅದ್ರ ಜೊತೆಗೆ ಈ ಒಂದು ಭಾಗದ ನಮ್ಮ MLA ಸಾಹೇಬ್ರ ಹತ್ರನೂ ಹೋಗಿ ಬಂದಿದೀವಿ. ಅವರು ಯಾವುದೇ ಅವ್ರ ಕಡೆಯಿಂದನೂ ನಮಗೆ ತೊಂದರೆ ಇಲ್ಲ, ಅವ್ರ ಕಡೆಯಿಂದನೂ ತೊಂದರೆ ಇಲ್ಲ. ಆದ್ರೆ BBMP ಅಧಿಕಾರಿಗಳಂತ ಸುಳ್ಳು ಮಾಹಿತಿ ಕೊಟ್ಕೊಂಡು ನಮ್ಮ ಜನ ಏನೋ ಅವ್ರು ಒಂದು ಅಷ್ಟು ಕಟ್ಕೊಂಡು ಆ ಮನೆ ಎಲ್ಲ ವಾಸಕ್ಕೆ ಬರ್ತೀವಿ ಅಂದ್ರೆ ಅವ್ರನ್ನ ಬಂದು ಕೆಲಸ ನಿಲ್ಲಿಸ್ಬೇಕು ಅಂತ ಧಮಕಿ ಹಾಕೋದು ಎಷ್ಟು ಮಾತ್ರ ಸರಿ ಸರ್? ಇದು ಕಿಡಿಗೇಡಿಗಳು ಯಾರೋ ಸಂಘಟನೆಗಳು ಹೆಸರು ಹೇಳ್ಕೊಂಡು ಬರ್ತಾ ಇರೋದು. ಅವ್ರು ಯಾರಂತ ನಮಗ ಏನ್ ಎಚ್ಚರಿಸೋದು ಸರ್?
ಅವ್ರಿಗೆ ಏನೇ ಎಚ್ಚರಿಸ್ತೀರಾ ಮೇಡಮ್ ಇದ್ರ ಮೂಲಕ?
ನಮ್ಗೆ ಆದೇಶ ಆಗಿದೆ ಸರ್. ನಾವು ಆದೇಶದ ಪ್ರಕಾರ ಪಟ್ಟಿಯಲ್ಲಿ ಏನಿದೀವಿ, ನಾವು ಬಂದಿದ್ದೀವಿ, ನಾವು ಕಟ್ಕೊಳ್ತಾ ಇದ್ದೀವಿ. ಅವ್ರೇನೋ ಹೇಳ್ತಾರಂತೆ, ಯಾರೋ 6 ಲಕ್ಷ 8 ಲಕ್ಷ ಅಂತೆಲ್ಲ ಮಾತಾಡಿದ್ದಾರೆ. ಇಲ್ಲಿ ಯಾರು 6 ಲಕ್ಷ 8 ಲಕ್ಷದ ಜನ ಯಾರಿಲ್ಲ. ನೀವೇ ನೋಡ್ಕೊಳ್ಳಿ, ಯಾರಾದ್ರೂ ಹಂಗ್ ಕೊಡೋರಿದ್ರೆ 6 ಲಕ್ಷ 8 ಲಕ್ಷ ಕೊಡೋರು ಇಲ್ಲೇ ಬೇಕಾಗಿಲ್ಲ, ಪಕ್ಕದ ಲೇಔಟ್ ಅಲ್ಲಿ ಹೋಗಿ ಸೈಟ್ ತಗೊಳ್ಬೋದು ಅಲ್ವಾ ಸರ್? ಎಲ್ಲ ನಿರ್ಗತಿಕರು ಇರೋಂಥದ್ದು. ನಾವುಗಳು ಏನೋ ಅವ್ರ ಕೈಲಾದ್ ಮಾತ್ರ ಅವ್ರ ಮನೆಗಳು ಕಟ್ಕೊಳ್ತಾ ಇದ್ರೆ ಅವ್ರು ಏನ್ ಮಾಡ್ತಾರೆ, ಅವ್ರದೇ ಯಾರನ್ನೋ ಒಬ್ರು ನಿಲ್ಸಿ ವಿಡಿಯೋ ಮಾಡ್ಬಿಟ್ಟು ಅದು ಬೇರೆಯವ್ರುಗಳಿಗೆ ಇದ್ ಮಾಡ್ಕೊಟ್ಬಿಟ್ರೆ ಹೇಗೆ? ನೀವು ಪ್ರತಿಯೊಬ್ಬರನ್ನು ವಿಚಾರಿಸ್ಕೊಳ್ಳಿ ಸರ್. ಇದು ನಾವ್ ಒಬ್ರು ಹೇಳ್ಬಿಟ್ರೆ ಸಾಕಾಗಲ್ಲ. ಲೀಡರ್ಗಳು ಪ್ರತಿಯೊಬ್ಬ ಹೆಣ್ಮಕ್ಳು ಇಲ್ಲಿ ಏನ್ ಫಲಾನುಭವಿಗಳು ಬಂದಿದ್ದಾರೆ ಅವ್ರನ್ನೆಲ್ಲ ವಿಚಾರಿಸಿ, ಎಷ್ಟು ವರ್ಷಗಳಿಂದ ಇದ್ದೀರಿ, ಎಷ್ಟು ಹೋರಾಟ ಮಾಡಿದ್ದೀರಿ, ನಿಮ್ದು ಏನ್ ಕಷ್ಟ ಸುಖ ಇಲ್ಲ ನೀವು ಅವ್ರುಗಳನ್ನೇ ವಿಚಾರಿಸ್ಕೊಳ್ಳಿ. ನಾವ್ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ, ನಾವ್ ಒಬ್ರೇ ಅಲ್ವಾ?
Thank you.